ಹಾಗಾದ್ರೆ ನಾವು ಸಾಮಾನ್ಯವಾಗಿ ತಿಳ್ಕೊಳ್ಳೋದು ಅಂದ್ರೆ ನಾವು ತಗೊಳ್ಳೋಂಥ ಆಹಾರದಲ್ಲಿ ಜಾಸ್ತಿ ಫೈಬರ್ ಇರಬೇಕು, ಒಳ್ಳೆ ಊಟ ಮಾಡಬೇಕು, ಅವಾಗ ಈ ಥರ ಸಮಸ್ಯೆಗಳು ಕಾಡಲ್ಲ ಅಂತ ಯೂಶಲಿ ನಾವು ಕೇಳ್ತಾ ಇರ್ತೀವಿ. ಹಾಗಾದ್ರೆ ಇದಕ್ಕೆ ಅಂದ್ರೆ ಯಾವ ರೀತಿಯಾದಂಥ ಊಟ ಮಾಡಿದ್ರು ಕೂಡ ನಾವು ಮನಸ್ಸಲ್ಲಿ ಈ ರೀತಿಯಾದಂಥ ಒಂದು ಭಾವನೆ ಮೂಡಿಸ್ಕೊಂಡ್ರೆ ಈ ಥರ ಪ್ರಾಬ್ಲಮ್ಸ್ ಬರಲ್ವಾ? ಆಹಾರಕ್ಕೂ ಇದಕ್ಕೂ ಸಂಬಂಧ ಇದೆಯಾ ಹಾಗಿದ್ರೆ?
ಸೊ ಈ ಒಂದು ಪ್ರಶ್ನೆ ತುಂಬ ಜನರಿಗೆ ಬರುವಂಥದ್ದು ಸರ್ವೇ ಸಾಧಾರಣ ಅಂತ ನಾವು ಹೇಳ್ಬೋದು. So it means that fiber content ಇಲ್ಲ ಅಂದರೆ ನಮಗೆ ಪ್ರಾಪರಾಗಿ ಡೈಜೆಷನ್ ಆಗಲ್ಲ ಅಂತ common understanding, we agree that, ಇಲ್ಲ ಅಂತ ಹೇಳ್ತಾ ಇಲ್ಲ. ಸೊ ನಾವು ಮೆಡಿಕೇಷನ್ಸ್ ತೊಗೊಳ್ಬೇಕಾದ್ರೆ ಪೈಲ್ಸಿಗೆ ಅದರಲ್ಲಿನೂ ಕೂಡ ಫೈಬರ್ ಕಂಟೆಂಟ್ ಇರೋ ಅಂಥದ್ದನ್ನೇ ಮೆಡಿಸಿನ್ಸ್ ತೊಗೊಳ್ತಾ ಇರ್ತಾರೆ. ಅಲ್ಲಿ ಅದು ಡೈಜೆಷನ್ ಆಗೋಕ್ಕೆ ಹೆಲ್ಪ್ ಮಾಡ್ತಾ ಹೋಗ್ತಾ ಇರುತ್ತೆ ಮೆಡಿಕೇಷನ್ಸ್.
ಓಕೆ.
ಸೊ ಅಲ್ಲಿ ಬಾಡಿಯಲ್ಲಿರುವಂಥ ಆರ್ಗನ್ಸ್ಗಳು ಬೆಸ್ಟಾಗಿ ಕೆಲಸ ಮಾಡ್ತಿರಲ್ಲ, ಮೆಡಿಕೇಷನ್ಸ್ ಕೆಲಸ ಮಾಡ್ತಾ ಇರುತ್ತೆ.
ಹ್ಮ್
ಇಲ್ಲಿ ಮನಸ್ಥಿತಿನ ಸರಿ ಮಾಡ್ಕೊಳೋ ತನಕ ನೀವು ಮೆಡಿಕೇಷನ್ಸ್ ತೊಗೊಳ್ತಾನೆ ಇರಬೇಕಾಗತ್ತೆ.
ಹ್ಮ್
ಯಾವಾಗ ಕೆಲವೊಂದು ನೋವು ಘಟನೆಗಳು ಮತ್ತೆ ಮತ್ತೆ ನಿಮಗೆ ಮರುಕಳಿಸ್ತಾ ಹೋಗುತ್ತೆ, ಅಥವಾ ಸೇಮ್ ರಿಲೇಟೆಡ್, ಫಾರ್ ಎಕ್ಸಾಂಪಲ್ ಯಾರೋ ಒಬ್ಬರು ನಿಮಗೆ ಇನ್ಸಲ್ಟ್ ಮಾಡ್ತಿರ್ತಾರೆ ಅಂತ ಅಂದ್ಕೊಳ್ಳಿ ಚೈಲ್ಡ್ಹುಡ್ಡಲ್ಲಿ, ಏ ನಿನಗೆ ಈ ಡ್ರೆಸ್ ಚೆನ್ನಾಗಿ ಕಾಣಲ್ಲ, ಈ ಈ ಒಂದು ಲುಕ್ ಏನಿದೆ, ಈ ಒಂದು ಕಲರ್ ಏನಿದೆ ನಿನಗೆ ಇದು ಚೆನ್ನಾಗಿಲ್ಲ, ಇದು ಒಂದು ಹರ್ಟ್ ಪೇಯ್ನ್ ಕ್ರಿಯೇಟ್ ಮಾಡುತ್ತೆ.
ಹ್ಮ್
ಅಂದರೆ ಈ ವ್ಯಕ್ತಿಯನ್ನು ತುಂಬ ಮನ ನೋಯಿಸಿದಂಥ ಒಂದು ವಿಚಾರ ಇದು. ದೊಡ್ಡವ್ರು ಆಗ್ತಾ ಆಗ್ತಾ ಅದು ಬೆಳಿತಾನೇ ಇರುತ್ತೆ. ಅಂದರೆ ಆ ಘಟನೆನ ಇವ್ರು ಮರೆಯೋಕೆ ಆಗ್ತಾ ಇರಲ್ಲ. ಅದೇ ರೀತಿ ಅವ್ರ ಅಡೋಲೆಸೆನ್ಸ್ ಏಜಿಗೆ ಬಂದಾಗ ಮತ್ತೆ ಅದು ಮರುಕಳಿಸಿದಾಗ ಏನಾಗುತ್ತೆ, ಹಳೇ ಮೆಮೊರಿಗೆ ಹೋಗುತ್ತೆ ಬ್ರೈನ್. ಅಲ್ಲಿ ಆಗಿದ್ದಂಥ ಘಟನೆಯನ್ನು ನೆನೆಸ್ಕೊಂಡು ಇವಾಗ ಇನ್ನೂ ಬೇಜಾರಾಗೋಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಅಂದರೆ ಫಸ್ಟ್ ಟೈಮ್ ಲೈಫಲ್ಲಿ ಆಗಿದಂಥ ಯಾವುದೋ ಒಂದು ನೋವು ಅಥವಾ ಅವ್ರ ಮನಸ್ಸಿಗೆ ಆದಂಥ ಒಂದು ಕಷ್ಟದ ವಿಚಾರನ ಅವ್ರು ಅವತ್ತು ಬಿಡಲಿಲ್ಲ, ಅಕ್ಸೆಪ್ಟ್ ಮಾಡ್ಕೊಳ್ಳಿಲ್ಲ, ಅದನ್ನು ಇಗ್ನೋರ್ ಮಾಡಲಿಲ್ಲ. ಸೊ ಇದು ಮತ್ತೆ ಬರ್ತಾ ಇದೆ. ಅಂದರೆ ನೀವೆಷ್ಟೇ ಮೆಡಿಕೇಷನ್ಸ್ನ ತಗೊಳೋ ತೊಗೊಂಡ್ರೂ ಸಹ ನಿಮ್ಮ ಜೀವನದಲ್ಲಿ ಆದಂಥ ಯಾವುದೋ ಒಂದು ಘಟನೆಯನ್ನು ನೀವು ಇವತ್ತು ಕ್ಷಮಿಸೋಕ್ಕಾಗ್ತಾ ಇಲ್ಲ, ಮರೆಯೋಕ್ಕಾಗ್ತಾ ಇಲ್ಲ ಅಂದರೆ ಮತ್ತೆ ಅದು ಮರುಕಳಿಸಿಯೇ ಕಳಿಸುತ್ತೆ. ಸೊ ಇಲ್ಲಿ ಮೆಡಿಕೇಷನ್ಸ್ ತೊಗೊಳ್ತಿರೋರು ಮೈಂಡ್ಸೆಟ್ಟನ್ನು ಚೇಂಜ್ ಮಾಡ್ಕೊಳ್ತಾ ಹೋಗಿ ತನ್ನ ಜೀವನದಲ್ಲಿ ಆದಂಥ ಕೆಲವು ಘಟನೆಗಳನ್ನು ಬೇಗ ಚೇಂಜ್ ಮಾಡ್ಕೊಳ್ತಾ ಹೋದರೆ ಈ ಒಂದು ಮೆಡಿಕೇಷನ್ಸ್ ಅನ್ನೋದು ತುಂಬ ಫಾಸ್ಟಾಗಿ ವರ್ಕ್ ಮಾಡುತ್ತೆ. ಮೆಡಿಕೇಷನ್ಸ್ ಯಾವಾಗ ನಮ್ಮ ಬಾಡಿಗೆ ತೊಗೊಳ್ತೀವಿ ಅನ್ನೋದೇ ಎಷ್ಟೋ ಜನಕ್ಕೆ ಗೊತ್ತಿಲ್ಲ. ಯಾವಾಗ ನಮ್ಮ ದೇಹದಲ್ಲಿರುವಂತಹ ಕೆಲವು ಆರ್ಗನ್ಗಳು ನಮಗೆ ಸಪೋರ್ಟ್ ಮಾಡ್ತಿರಲ್ಲ, ಆವಾಗ ಮೆಡಿಕೇಷನ್ಸ್ ಒಳಗಡೆ ಹೋಗಿ ಆರ್ಗನನ್ನು ಸ್ಟ್ರಾಂಗ್ ಮಾಡುವಂಥದ್ದು ಒಂದು ಪ್ರೋಸೆಸ್ ಆಗಿರುತ್ತೆ. ಇಲ್ಲಿ ಮನುಷ್ಯ ಏನು ಅರ್ಥ ಮಾಡ್ಕೊಂಡ್ಬಿಟ್ಟಿದ್ದಾನೆ ಅಂದರೆ, ಇದು ನನ್ನ ಲೈಫಲ್ಲಿ ಎನರ್ಜಿ ಕೊಡುತ್ತೆ, ಆರ್ಗನ್ಗಳನ್ನು ಸ್ಟ್ರಾಂಗ್ ಮಾಡುತ್ತೆ, ಅದಕ್ಕೆ ನಾನು ಮೆಡಿಕೇಷನ್ಸ್ ತೊಗೊತಿದ್ದೀನಿ ಅಂತ ಕಾಮನ್ ಅಂಡರ್ಸ್ಟ್ಯಾಂಡಿಂಗ್ ಅಥವಾ ಕಾಮನ್ ಸೆನ್ಸ್ ಇಲ್ಲ. ಇವ್ರು ಏನು ಮಾಡ್ತಾರೆ, ನಂಬಿ ಬಿಡ್ತಾರೆ, ನಾನು ಮೆಡಿಕೇಷನ್ಸ್ ತೊಗೊಂಡ್ರೆ ಮಾತ್ರ ನನಗೆ ಹೆಲ್ತ್ ಸರಿ ಆಗೋದು ಅಂತ wrong understanding, wrong believeness towards medications ಇದೆ.
ಇಲ್ಲಿ ಮೈಂಡ್ಸೆಟ್ಟು ನನಗೆ ಆರೋಗ್ಯ ಚೆನ್ನಾಗಿ ಆಗುತ್ತೆ ಅಂತ ನುಂಗಬೇಕೇ ವಿನಃ ನಾನಿದು ನುಂಗಿದ್ರೇ ಆರೋಗ್ಯ ಬರುತ್ತೆ ಅಂತ ತೊಗೊಂಡ್ಬಿಟ್ಟಿದ್ದಾರೆ.
ಓಕೆ.
ಸೊ ಅದಕ್ಕೋಸ್ಕರ ಅವ್ರ ಮೆಡಿಕೇಷನ್ನ ಲೈಫ್ ಟೈಮ್ ತೊಗೊಳೋ ಅಂಥ ಪರಿಸ್ಥಿತಿ ಬಂದ್ಬಿಟ್ಟಿದೆ.
ಹ್ಮ್
ಹಂಗಂತ ಸೈನ್ಸ್ ಮತ್ತು ಮೆಡಿಸಿನ್ ಕಂಡಿಡ್ದವರೆಲ್ಲ ರಾಂಗ್ ಅಂತ ಅಲ್ಲ, ಅವರು ದೇಹದಲ್ಲಿರುವಂತಹ ಒಂದು ಒಂದು ಅಂಗಾಂಗವನ್ನು ಸ್ಟ್ರಾಂಗ್ ಮಾಡೋಕ್ಕೆ ಅಂತ ಕಂಡಿಡ್ದಿದ್ದು, ಆ ಉದ್ದೇಶದಿಂದ ಕಂಡಿಡ್ದಿದ್ದು.
ಹ್ಮ್ ಹ್ಮ್
ಇವತ್ತಿನ ಜನ ಅದ್ರ ಬಗ್ಗೆ ನಾಲೆಡ್ಜ್ ಇಲ್ದಿರ, ಅವೇರ್ನೆಸ್ ಇಲ್ದಿರ, ಈ ಮಾತ್ರೆ ನುಂಗಿದ್ರೆ ಮಾತ್ರನೇ ಆರೋಗ್ಯ ಬರುತ್ತೆ ಅಂತ ಮೈಂಡ್ ಸೆಟ್ ಮಾಡ್ಕೊಂಡ್ಬಿಟ್ಟಿದ್ದಾರೆ.
ಹ್ಮ್
ಇದನ್ನು ಡಾಕ್ಟರ್ಸ್ ಕೂಡ ತಿಳಿಸಿ ಹೇಳಲ್ಲ, ಅಥವಾ ಮನೇಲಿರುವಂಥ ವಿದ್ಯಾವಂತ ಮಕ್ಕಳು ಕೂಡ ಇದನ್ನು ತಿಳಿಸಿ ಹೇಳಲ್ಲ. ಹಾಗಾಗಿ ಅವರು ಮೆಡಿಕೇಶನ್ಸ್ ತಗೊಂಡ್ರೇ ಆರೋಗ್ಯ ಬರೋದು ಅಂತ ರಾಂಗ್ ಮೈಂಡ್ ಸೆಟ್ಟಲ್ಲಿ ಇದ್ದಾರೆ.
ಹ್ಮ್ ಹ್ಮ್ ಹ್ಮ್
ಇಲ್ಲಿ ಮನಸ್ಥಿತಿನ ಬದಲಾಯಿಸ್ಬಿಟ್ರೆ ಯಾವುದೇ ರೀತಿಯಾದಂಥ ಮೆಡಿಕೇಷನ್ನ ಅವಶ್ಯಕತೆ ಇರಲ್ಲ.
ಹ್ಮ್
ನಾವು ಒಂದೇ ಸತಿ ಮೆಡಿಕೇಷನ್ನ ಬಿಟ್ಬಿಡಿ ಅಂತ ಸಜೆಸ್ಟ್ ಮಾಡಲ್ಲ, ಅವರೇ ಫೀಲ್ ಮಾಡೋಕ್ಕೆ ಆಗುತ್ತೆ.
ಹ್ಮ್ ಹ್ಮ್
ರೀಸೆಂಟ್ಲಿ ನಮ್ಮ ಒಬ್ಬ ಕ್ಲೈಂಟ್, ಅಂದರೆ ಆ ಹುಡುಗ ನಮ್ಮ ಹತ್ರ ಬಂದಾಗ ಸ್ಟೂಡೆಂಟು, ಅವನು ನೈನ್ತ್ ಸ್ಟ್ಯಾಂಡರ್ಡ್ ಓದ್ತಾ ಇದ್ದ.
ಹ್ಮ್
ಸೊ ಒಂದು ದಿನಕ್ಕೆ ಅವನು ಮಿನಿಮಮ್ ಹನ್ನೆರಡರಿಂದ ಹದಿನೈದು ಟ್ಯಾಬ್ಲೆಟ್ಸ್ಗಳನ್ನ ತೊಗೊಳ್ತಾ ಇದ್ದ.
ಓ
ಯಾಕೆ ಅಂದರೆ ಅವನ ಬಾಡಿಯಲ್ಲಿರುವಂತಹ ಬೋನ್ಸ್ಗಳು ತುಂಬ ಸ್ಟ್ರಾಂಗ್ ಆಗಿಲ್ಲ ಅಂತ. ಸೊ ಅವನಿಗೆ ವೀಕ್ನೆಸಸ್ ಜಾಸ್ತಿ ಇರ್ತಿತ್ತು, ಸುಮ್ಮನೆ ಕುಸ್ತು ಬೀಳೋ ಥರ ಇರ್ತಿತ್ತು, ಎನರ್ಜೆಟಿಕ್ ಆಗಿರ್ತಿರ್ಲಿಲ್ಲ, ಈ ಥರದ್ದೆಲ್ಲ.
ಓಕೆ. ಹ್ಮ್
ಮೆಡಿಕೇಷನ್ಸು ಅವ್ನು ಸ್ಟಾರ್ಟಿಂಗ್ ತಗೊಂಡಾಗ ಬಾಡಿ ಅದಕ್ಕೆ ಸಪೋರ್ಟ್ ಮಾಡಬೇಕಲ್ವಾ, ಬಾಡಿ ಸಪೋರ್ಟ್ ಮಾಡ್ತಿಲ್ಲ ಅಂದಿದ್ದಕ್ಕೇ ಮೆಡಿಕೇಷನ್ ಕೊಟ್ಟು ಸಪೋರ್ಟ್ ಮಾಡಬೇಕಂತ ಪ್ರೋಸೆಸ್ ಇರೋದು.
ಹ್ಮ್ ಹ್ಮ್
ಆದರೆ ಮಗುಗೆ ಯಾರೂ ವಿಚಾರ ತಿಳಿಸದೇ ಇರ, ಮೈಂಡ್ ಸೆಟ್ಟನ್ನು ಚೇಂಜ್ ಮಾಡದೇ ಇರ, ಅವನು ರೆಗ್ಯುಲರ್ ಆಗಿ ಮೆಡಿಕೇಷನ್ಸ್ನ ತೊಗೊಂಡಂಥದ್ದು ಆಗೋಗ್ಬಿಟ್ಟಿತ್ತು.
ಹ್ಮ್ ಹ್ಮ್ ಹ್ಮ್
ಇವಾಗ ಅವನು ಸಂಪೂರ್ಣವಾಗಿ ಮೆಡಿಕೇಷನ್ನ ಬಿಟ್ಬಿಟ್ಟಿದ್ದಾನೆ.
ಓ
Entire family is so happy with us ನಮ್ಮ ಸರ್ವೀಸಿಂದ.
ಹ್ಮ್
ಸರ್, ಅವನು ಆರು ವರ್ಷ ಮಗುವಿಂದ ಈ ರೀತಿಯಾದಂಥ ಕಷ್ಟಪಡ್ತಾ ಇದ್ದಾನೆ, ನಮಗೆ ನೋಡೋಕ್ಕಾಗಿಲ್ಲ, ಅವ್ನ ಫ್ಯೂಚರ್ ಲೈಫ್ ಹೆಂಗಿರುತ್ತೆ ಅಂತ ಭಯ ಎದ್ದೋಗ್ಬಿಟ್ಟಿದ್ವಿ ನಾವು. ಇವತ್ತು ತುಂಬ ಎನರ್ಜೆಟಿಕ್ ಆಗಿದ್ದಾನೆ, ಹೊರಗಡೆ ತಾನಾಗೆ ಓಡಾಡ್ತಾನೆ, ಆಟ ಆಡ್ತಾನೆ, ಎವ್ರಿಥಿಂಗ್ is good ನಾವು. ಸೊ ಯಾಕೆ ಹಿಂಗೆ ಆಯ್ತಂದರೆ ನಾವು ಅವನ ಜೊತೆ ಮೈಂಡ್ ಸೆಟ್ನ ಚೇಂಜ್ ಮಾಡಿಸಿದ್ವಿ. ನೀನು ವಿತೌಟ್ ಮೆಡಿಕೇಷನ್ಸ್ ಕೂಡ ತುಂಬ ಸ್ಟ್ರಾಂಗ್ ಆಗಿರ್ಬೋದು, ಎಲ್ಲ ಪವರ್ ನಿನ್ನಲ್ಲಿನೇ ಇರುತ್ತೆ. ನೀನು ನಿನಗೆ ಎಷ್ಟು ಸಮಯನ ಕೊಡ್ತಾ ಹೋಗ್ತೀಯ ಅಷ್ಟು ನಿನ್ನ ಜೀವನದಲ್ಲಿ ನೀನು ಬದಲಾಗ್ತಾ ಹೋಗ್ತೀಯ. ನಿನ್ನಲ್ಲಿ ತುಂಬ ಕಾನ್ಫಿಡೆನ್ಸ್ ಇದೆ, ನಿನ್ನಲ್ಲಿ ತುಂಬ will power ಇದೆ ಅಂತ ನಾವು ಅವನಿಗೆ ಗೈಡ್ ಮಾಡಿ ಅದಕ್ಕೆ ಕೆಲವು ಟೆಕ್ನಿಕ್ಸ್ಗಳನ್ನು ಕೊಟ್ಟು ಅವರು ಬೆಳಿಗ್ಗೆ ರಾತ್ರಿ ಬೆಳಿಗ್ಗೆ ರಾತ್ರಿ ಎದ್ದ ತಕ್ಷಣ ನಾವು ಹೇಳಿದ್ದನ್ನು ಫಾಲೋ ಮಾಡಬೇಕು, ರಾತ್ರಿ ಮಲಗೋದಕ್ಕಿಂತ ಮುಂಚೆ ನಾವು ಹೇಳಿದ್ದನ್ನು ಫಾಲೋ ಮಾಡಬೇಕು. ಈ ರೀತಿ ನಾವು ಎಲ್ಲ ಸಮಸ್ಯೆಗಳಿಗೂ ಬೆಳಿಗ್ಗೆ ಮತ್ತು ರಾತ್ರಿನೇ ಹೇಳ್ತೀವಿ. ಯಾಕೆ ಅಂದರೆ ಬೆಳಿಗ್ಗೆ ನಮಗೆ ಬಂದಿದ್ದಂಥ ಆಲೋಚನೆ ಎಂಟೈರ್ ಡೇ ನಮ್ಮನ್ನು ಸ್ಟ್ರಾಂಗ್ ಆಗಿ ಇಡುತ್ತೆ.
ಹ್ಮ್
ರಾತ್ರಿ ನಾವೇನು ಆಲೋಚನೆ ಮಾಡ್ತೀವಿ ಅದು ಎಂಟೈರ್ ನಮ್ಮ ನಿದ್ರೆಯನ್ನು ಸ್ಟ್ರಾಂಗ್ ಆಗಿ ಇಡುತ್ತೆ.
ಹ್ಮ್
ಅವಾಗ ಏನಾಗುತ್ತೆ, ಈ ಪ್ರೋಸೆಸ್ಸಲ್ಲಿ ಬ್ರೈನ್ ತುಂಬ ಸ್ಟ್ರಾಂಗ್ ಆಗುತ್ತೆ. ಸೊ ಬ್ರೈನ್ ಅಂತ ಹೇಳಿದ್ರೆ ನಾವಿಲ್ಲಿ ಏನು ಅರ್ಥ ಮಾಡ್ಕೊಂಡ್ಬಿಟ್ಟಿದ್ದೀವಿ, ಅಪ್ಪ ಅಮ್ಮ ಹೇಳಿದ್ದನ್ನು ಹೆಂಗೆ ಫಾಲೋ ಮಾಡ್ಬೇಕಂತ ಗೊತ್ತು, ಟೀಚರ್ಸ್ ಹೇಳಿದ್ದನ್ನು ಹೆಂಗೆ ಫಾಲೋ ಮಾಡ್ಬೇಕಂತ ಗೊತ್ತು, ಫ್ರೆಂಡ್ಸ್ ಹೇಳಿದ್ದನ್ನು ಹೆಂಗೆ ಫಾಲೋ ಮಾಡ್ಬೇಕಂತ ಗೊತ್ತು.
ಹ್ಮ್ ಹ್ಮ್ ಹ್ಮ್
ಆದರೆ ಬ್ರೈನ್ ಹೇಳ್ತಾ ಇರೋದನ್ನು ಹೆಂಗೆ ಫಾಲೋ ಮಾಡ್ಬೇಕಂತ ಯಾರಿಗೂ ಗೊತ್ತಿಲ್ಲ.
ಬ್ರೈನ್ ಏನು ಹೇಳ್ತಾ ಇದೆ ಅಂತ ಯಾರಿಗೂ ಸೆನ್ಸ್ ಮಾಡೋಷ್ಟು ಕೂಡ ವಿಚಾರ ಗೊತ್ತಿಲ್ಲ. ಸೊ ಅದಕ್ಕೋಸ್ಕರ ನಾನು ಅಪ್ಪ, ಅಮ್ಮ, ಟೀಚರ್, ಸೊಸೈಟಿ, ಫ್ರೆಂಡ್ಸ್, ಡಾಕ್ಟ್ರು ಎಲ್ಲರ ಮಾತು ಕೇಳಬೇಕಾಗಿ ಬಂದ್ಬಿಟ್ಟಿದೆ. ನಾನು ನನ್ನ ಬ್ರೈನ್ ಮಾತನ್ನೇ ಕೇಳ್ತಾ ಇಲ್ಲ. ನನ್ನ ಬ್ರೈನ್ಗೆ ಬೇಕಾಗಿರುವಂತಹ ವಿಚಾರವನ್ನು ನಾನು ಜಸ್ಟ್ ಎನ್ವಾನ್ಮೆಂಟಲ್ಲಿ ಕ್ರಿಯೇಟ್ ಮಾಡಿಕೊಟ್ಬಿಟ್ರೆ ಅದು ತಾನಾಗೆ ತನ್ನನ್ನು ಸಂಪೂರ್ಣವಾಗಿ ಹ್ಯಾಂಡಲ್ ಮಾಡ್ಕೊಳ್ಳೋವಂಥ ಪೊಟೆನ್ಷಿಯಲ್ ಅದರಲ್ಲಿ ತಾನಾಗೇ ಇದೆ. ನಾವಲ್ಲಿ ಟೈಮ್ ಕೊಡಬೇಕಾಗಿದೆ ಅಷ್ಟೇ, ಅದನ್ನು ಜಾಗೃತಗೊಳಿಸಬೇಕಾಗಿದೆ. ನಾನು ಇರುವಂಥ ಪವರನ್ನು ನಾನು ಜಾಗೃತಗೊಳಿಸ್ತಾ ಹೋದರೆ ಅದೇ ನನ್ನ ಬಾಡಿಯಲ್ಲಿರುವಂತಹ ಯಾವುದೇ ಒಂದು ಆರ್ಗನ್ ಕೆಲಸ ಚೆನ್ನಾಗಿ ಮಾಡ್ತಾ ಇಲ್ಲ ಅಂದರೆ ಅಲ್ಲಿಗೆ ಪಾಸಿಟಿವ್ ಆಗಿ ಕೆಮಿಕಲ್ನ ಅದೇ ಸಪ್ಲೈ ಮಾಡಿ ಅದೇ ಹೀಲ್ ಮಾಡುತ್ತೆ. ನೇಚರಲ್ಲಿ ಇದು ಎಲ್ಲದನ್ನೂ ಅವೈಲಬಲ್ ಇದೆ, ಆದರೆ ನಾವು ಬ್ರೈನ್ ಬಗ್ಗೆ ಕನ್ಸಿಡರೇಷನ್ಗೆ ತೊಗೊಂಡಿಲ್ಲ. ಬ್ರೈನ್ ಅನ್ನೋದು ತುಂಬ ಇಂಪಾರ್ಟೆಂಟ್ ಆರ್ಗನ್, ಇದರಲ್ಲಿ ಎಲ್ಲ ರೀತಿಯಾದಂಥ ಶಕ್ತಿ ಇದೆ. ಇದನ್ನು ನಾವು ಸರಿಯಾಗಿ ವಿಚಾರಗಳನ್ನು ತಿಳ್ಕೊಂಡು ಅದಕ್ಕೆ ಸರಿಯಾದ ಕ್ರಮಗಳನ್ನ ಪಾಲನೆ ಮಾಡೋದ್ರಿಂದ ಯಾವುದೇ ರೀತಿಯಾದಂಥ ಅನಾರೋಗ್ಯದಿಂದ ನಾವು ಈಸಿಯಾಗಿ ಹೊರಗಡೆ ಬರ್ಬೋದು.